ವಾರ್ತೆಯ ಮುಖ್ಯಾಂಶಗಳು.
ವೃದ್ಧೆ ಮಹಿಳೆಯ ಅಭಿಪ್ರಾಯ ಆಲಿಸಿ ಮಾನವೀಯತೆ ಮೆರೆದ ಎಸಿ ಕಾವ್ಯಾರಾಣಿ. ಗದ್ದೆಯಲ್ಲಿ ನಾಟಿ ಮಾಡುವ ಮೂಲಕ ಯುವ ರೈತರಿಗೆ ಜಾಗೃತಿ ಮೂಡಿಸಿದ ಅಧಿಕಾರಿಗಳು. ಜಿಲ್ಲಾ ಪಂಚಾಯತ್ ಸಿಇಓ ಇವರಿಂದ ಜೆಜೆಎಮ್ ಕಾಮಗಾರಿ ಪರಿಶೀಲನೆ. ಅಂಕೋಲಾ-ಯಲ್ಲಾಪುರ ರಾಷ್ಟ್ರೀಯ ಹೆದ್ದಾರಿಯು ಯಮದಾರಿಯಾಗುತ್ತಿದೆ. ಇದ್ದು ಇಲ್ಲದಂತಾದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಆಡಳಿತವರ್ಗ. ಶ್ರೀ ಮಾರಿಕಾಂಬಾ ದೇವಸ್ಥಾನದಲ್ಲಿ ಸೇವಾ ನಿವೃತ್ತಿ ಸಿಬ್ಬಂದಿಯವರಿಗೆ ಬೀಳ್ಕೊಡುಗೆ. ಗುಂದ ಅಂಗನವಾಡಿಗೆ ಶಾಸಕ ದಿನಕರ್ ಕೆ ಶೆಟ್ಟಿ ಭೇಟಿ. ಅನಾರೋಗ್ಯದಿಂದ ನಿಧನ ಹೊಂದಿದ ದೇವಸ್ಥಾನ ಸಿಬ್ಬಂದಿ. ಇಸಳೂರು ಪ್ರೌಢಶಾಲೆ ವಿದ್ಯಾರ್ಥಿಗಳ ಅಮೋಘ ಸಾಧನೆ. ಅತ್ಯುತ್ಸಾಹ ಅನುತ್ಸಾಹ ಬದಲು ಸದುತ್ಸಾಹ ಇರಲಿ: ರಾಘವೇಶ್ವರ ಶ್ರೀ. ಪ್ರಕರಣವೊಂದಕ್ಕೆ ಸಂಬಂಧಿಸಿದಂತೆ ಸಹಾಯಕ ಆಯುಕ್ತರು ಕಚೇರಿಯಿಂದ ಹೊರಬಂದ ವಯಸ್ಸಾದ ವೃದ್ಧೆ ಮಹಿಳೆಯ ಅಭಿಪ್ರಾಯ ಆಲಿಸಿ ಮಾನವೀಯತೆ ಮೆರೆದಿದ್ದಾರೆ. ಎಸಿ ಕೋರ್ಟ್ನಲ್ಲಿ ಶುಕ್ರವಾರ ಪ್ರಕರಣವೊಂದರ ವಿಚಾರಣೆ ನಡೆಸಿದ ಸಹಾಯಕ ಆಯುಕ್ತೆ ಹಾಗೂ ಉಪವಿಭಾಗದ ದಂಡಾಧಿಕಾರಿ ಕಾವ್ಯರಾಣಿಯವರು ಹೊರಗಡೆ ಮಹಿಳೆ ಇದ್ದ ಕಾರ್ ಸಮೀಪ ಬಂದು ಅವರ ಮಾತು ಆಲಿಸಿ ಪ್ರಕರಣ ಮುಂದುವರಿಸಿದರು. ತಮ್ಮ ಕಚೇರಿಗೆ ಬರಬೇಕು, ತಮ್ಮೆದುರೇ ಹಾಜರಾಗಬೇಕು ಎಂಬ ಮೊಂಡುತನ ಪ್ರದರ್ಶನ ಮಾಡುವ ಅಧಿಕಾರಿಗಳ ನಡುವೆ ಕಾವ್ಯರಾಣಿ ಕೆವಿ ಅವರ ಈ ನಡೆ ಮೆಚ್ಚುಗೆಗೆ ಪಾತ್ರವಾಯಿತು. ಮಹಿಳೆಯೂ ಸಹ ಸಹಾಯಕ ಆಯುಕ್ತರ ನಡೆಯನ್ನು ಶ್ಲಾಘಿಸಿದರು. ಸಾಂಪ್ರದಾಯಿಕ ಮತ್ತು ಸಾವಯವ ಕೃಷಿ ಪದ್ಧತಿ ರೈತರಲ್ಲಿ ಉತ್ತೇಜಿಸುವ ಪ್ರಯತ್ನವನ್ನು ಸ್ಕಾಡ್ವೇಸ್ ನಾಟಿ ಹಬ್ಬ 2025ರ ಕಾರ್ಯಕ್ರಮವನ್ನು ಶುಕ್ರವಾರ ಬನವಾಸಿ ರಸ್ತೆಯ ಉಂಚಳ್ಳಿಯ ತುಡ್ವಿ ಮನೆಯಲ್ಲಿ ಆಯೋಜಿಸಲಾಗಿತ್ತು. ಮೊದಲು ಭೂದೇವಿಗೆ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿ ಸ್ಕಾಡ್ವೇಸ್ ನಾಡಿ ಹಬ್ಬಕ್ಕೆ ಅಧಿಕಾರಿಗಳಿಂದ ಚಾಲನೆ ನೀಡಲಾಯಿತು. ನಂತರ ಎಸಿ ಕಾವ್ಯರಾಣಿ, ಡಿವೈಎಸ್ಪಿ ಗೀತಾ ಪಾಟೀಲ್ ಮತ್ತು ವಿವಿಧ ಅಧಿಕಾರಿಗಳು ಸೇರಿದಂತೆ ಭೂಮಿಯಲ್ಲಿ ಸಸಿಗಳನ್ನು ನೆಟ್ಟರು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸ್ಕಾಡ್ವೇಸ್ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕ ಡಾ. ವೆಂಕಟೇಶ್ ನಾಯ್ಕ ಅವರು, ಪ್ರತಿ ವರ್ಷ ನಡೆಯುವ ನಾಟಿ ಹಬ್ಬ ನೆಲಮೂಲ ಸಂಸ್ಕೃತಿಯ ಪ್ರತೀಕವಾಗಿದ್ದು, ಪಾರಂಪರಿಕ ಹಾಗೂ ಸಾಂಪ್ರದಾಯಿಕ ಕೃಷಿ ಪದ್ಧತಿಯನ್ನು ಉಳಿಸುವ, ಸಂರಕ್ಷಿಸುವ ಪ್ರಯತ್ನ ಮಾಡಲಾಗಿದೆ ಎಂದರು. ಅಲ್ಲದೆ ಅಳಿವಿನಂಚಿನಲ್ಲಿರುವ ಔಷಧೀಯ ಗುಣಗಳನ್ನು ಹೊಂದಿರುವ ದೇಸಿ ನೆಲಮೂಲ ತಳಿಯ ಭತ್ತಗಳ ಸಂರಕ್ಷಣೆಗಾಗಿ ನಾಟಿ ಹಬ್ಬವನ್ನು ಆಚರಿಸಲಾಗುತ್ತಿದೆ. ಯುವಕರನ್ನು ಕೃಷಿಯತ್ತ ಆಕರ್ಷಿಸುವ, ಸರಳ ಬೇಸಾಯದಿಂದ ರೈತರ ಆದಾಯವನ್ನು ಹೆಚ್ಚಿಸುವ, ಕಡಿಮೆ ಭೂಮಿಯಲ್ಲಿ ಸಮಗ್ರ ಕೃಷಿ ಪದ್ಧತಿಯನ್ನು ಅನುಸರಿಸಲು ಬೇಕಾದ ಮಾಹಿತಿಯನ್ನು ಒದಗಿಸುವ ಉದ್ದೇಶದಿಂದ ಪ್ರತಿ ವರ್ಷ ಈ ನಾಟಿ ಹಬ್ಬವನ್ನು ಆಚರಿಸುತ್ತಾ ಬರಲಾಗಿದೆ ಎಂದು ಹೇಳಿದರು.
ಮತ್ತು ಅಳಿವಿನಂಚಿನಲ್ಲಿರುವ ಬೀಜಗಳ ಪ್ರದರ್ಶನ ಹಾಗೂ ಮಾಹಿತಿ, ಸಮಗ್ರ ಕೃಷಿ ಚಟುವಟಿಕೆಗಳ ಪ್ರಾತ್ಯಕ್ಷಿಕೆ, ಮಹಿಳೆಯರಿಂದ ಜೇನು ಕೃಷಿ, ಜೈವಿಕ ಸಂಪನ್ಮೂಲ ಕೇಂದ್ರದ ಪರಿಚಯ, ಕೃಷಿ ಆಧಾರಿತ ಅರಣ್ಯೀಕರಣದ ಪ್ರಾತ್ಯಕ್ಷಿಕೆಗಳು ನಾಟಿ ಹಬ್ಬದಲ್ಲಿ ಕಂಡುಬಂದವು. ಈ ಒಂದು ಪ್ರದರ್ಶನ ಕಂಡು ಅಧಿಕಾರಿಗಳು, ರೈತ ಮುಖಂಡರು, ನೂರಾರು ಜನ ಯುವ ರೈತರು ಆಗಮಿಸಿ ವೀಕ್ಷಣೆ ಮಾಡಿ ಸ್ಕಾಡ್ವೇಸ್ ಅವರ ಕಾರ್ಯಕ್ಕೆ ಶ್ಲಾಘಿಸಿದರು. ಅಲ್ಲದೆ ಅಧಿಕಾರಿಗಳು, ಯುವ ರೈತರು ಸ್ವತಃ ಗದ್ದೆಯಲ್ಲಿ ಭತ್ತದ ನಾಟಿ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಎಸಿ ಕಾವ್ಯರಾಣಿ, ಡಿವೈಎಸ್ಪಿ ಗೀತಾ ಪಾಟೀಲ್, ರಾಜ್ಯಮಟ್ಟದ ಅಧಿಕಾರಿಗಳು, ಕೃಷಿ ವಿಜ್ಞಾನ ಕೇಂದ್ರದ ಹಾಗೂ ವಿಶ್ವವಿದ್ಯಾಲಯಗಳ ಕೃಷಿ ವಿಜ್ಞಾನಿಗಳು, ಮಾದರಿ ಕೃಷಿಕರು, ರೈತ ಮಹಿಳೆಯರು, ವಿದ್ಯಾರ್ಥಿಗಳು, ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರು, ಸ್ವಯಂ ಸೇವಾ ಸಂಸ್ಥೆಗಳ ಪ್ರಮುಖರು ಹಾಗೂ ಸಂಸ್ಥೆಯ ಆಡಳಿತ ಮಂಡಳಿಯ ಸದಸ್ಯರು ಮತ್ತು ಸ್ಕಾಡ್ವೇಸ್ ಸಂಸ್ಥೆಯ ಕಾರ್ಯದರ್ಶಿಗಳು ಸರಸ್ವತಿ ಎನ್ ರವಿ, ಕಾರ್ಯಕ್ರಮಾಧಿಕಾರಿ ಡಾಕ್ಟರ್ ನಾರಾಯಣ್ ಹೆಗಡೆ, ಪ್ರಶಾಂತ್ ನಾಯ್ಕ್ ಹಾಗೂ ಸಿಬ್ಬಂದಿಗಳು ಭಾಗವಹಿಸಿದ್ದರು. ಇಂದು ಉಂಚಳ್ಳಿ ಗ್ರಾಮದಲ್ಲಿ ಸ್ಕಾಡ್ವೇಸ್ ಸಂಸ್ಥೆ, ಕೃಷಿ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಈ ನಾಟಿ ಹಬ್ಬವನ್ನು ನಡೆಸಿದ್ದೇವೆ ಎಂದರು. ಅಲ್ಲದೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭತ್ತದ ಬೆಳೆ ಕಡಿಮೆಯಾಗಿ ರೈತರು ತೋಟದತ್ತ ಮುಖ ಮಾಡಿದ್ದಾರೆ. ಈ ದೃಷ್ಟಿಯಿಂದ ರೈತರನ್ನು, ಅದರಲ್ಲಿ ಮುಖ್ಯವಾಗಿ ಯುವಕರಲ್ಲಿ ಜಾಗೃತಿ ಉದ್ದೇಶವಾಗಿದೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ರೈತರು ಹೆಚ್ಚಾಗಿ ರಾಸಾಯನಿಕ ಕೃಷಿ ಪದ್ಧತಿ ಅಳವಡಿಸಿಕೊಂಡಿದ್ದಾರೆ. ಈ ರಾಸಾಯನಿಕ ಕೃಷಿ ಪದ್ಧತಿಯಿಂದ ಆಹಾರ, ನೀರು ಕಲುಷಿತಗೊಂಡು ಭೂಮಿಯ ಫಲವತ್ತತೆ ಕಡಿಮೆಯಾಗುತ್ತಿದೆ. ಅದನ್ನು ತಪ್ಪಿಸಲು ಸಾವಯವ ಕೃಷಿ ಪದ್ಧತಿಯತ್ತ ರೈತರನ್ನು ಮತ್ತು ಯುವ ರೈತರನ್ನು ಸೆಳೆಯುವ ಪ್ರಯತ್ನ ಮಾಡುತ್ತಿದ್ದೇವೆ. ಇದರ ಒಂದು ಲಾಭವನ್ನು ರೈತರು ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ಬೇಕಾದ ಬೀಜವನ್ನ, ಸಾವಯವ ಬೀಜವನ್ನ ನಾವು ಇಲ್ಲಿಂದನೇ ಒದಗಿಸುವಂತ ಕೆಲಸವನ್ನ ಮಾಡ್ತೇವೆ. ಈ ಎಲ್ಲದ ಹಿನ್ನೆಲೆಯಲ್ಲಿ ಇವತ್ತು ನಾಟಿ ಹಬ್ಬ ನಡೀತಾ ಇದೆ. ಇವತ್ತು ತಾವೆಲ್ಲ ನೋಡ್ತಾ ಇರ್ಬೋದು, ನಿನ್ನೆಯಿಂದ ಎಲ್ಲ ಯುವ ತಂಡ ಸಂಘಟನೆ ಮಾಡ್ತಾ ಇದೆ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಉತ್ಸಾಹದಲ್ಲಿ ಹಬ್ಬದಕ್ಕಿಂತಲೂ ವಿಶೇಷವಾದ ರೀತಿಯಲ್ಲಿ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಇನ್ವಾಲ್ವ್ ಆಗಿರೋದನ್ನ ನಾವಿಲ್ಲಿ ಗಮನಿಸಬಹುದು.
ನಾನು ಸರಸ್ವತಿ ಎನ್ ರವಿ, ಸ್ಕಾಡೆ ಸಂಸ್ಥೆಯ ಸೆಕ್ರೆಟರಿ. ಇವತ್ತು ನಾವಿಲ್ಲಿ ನಮ್ಮ ಉಂಚಳ್ಳಿ ಫಾರ್ಮ್ನಲ್ಲಿ ನಾಟಿ ಹಬ್ಬ 2025 ಅನ್ನುವಂತ ಒಂದು ವಿನೂತನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ನಾವು ಸುಮಾರು 32 ವಿವಿಧ ತಳಿಗಳ, ಅಂದ್ರೆ ಅಳಿವಿನಂಚಿನಲ್ಲಿರುವ ಭತ್ತದ ತಳಿಗಳನ್ನ ಇಲ್ಲಿ ನಾವು ಸಂರಕ್ಷಣೆ ಮಾಡ್ತಾ ಇದ್ದೀವಿ. ಇಲ್ಲಿ ಬೀಜ ಬ್ಯಾಂಕ್ ಇದೆ, ಬಯೋ ರಿಸೋರ್ಸ್ ಸೆಂಟರ್ ಇದೆ. ಹಾಗೇನೆ ಇವತ್ತಿನ ದಿನಗಳಲ್ಲಿ ಕೃಷಿಯಿಂದ ವಿಮುಕ್ತರಾಗ್ತಾ ಇದ್ದಾರೆ ಎಲ್ಲರೂ, ವಿಶೇಷವಾಗಿ ಯುವಜನರು. ಸೊ ಕೃಷಿಯೆಡೆಗೆ ಅವರನ್ನು ಸೆಳೆಯೋದಕ್ಕಾಗಿ ಇದೊಂದು ನಾವು ವಿನೂತನ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಇಲ್ಲಿ ನಾಟಿ ಹಬ್ಬದ ಸಂದರ್ಭದಲ್ಲಿ ಟ್ರೆಡಿಷನಲ್ ಆಗಿ ಹಿಂದಿನಿಂದ ಏನೇನು ಸಂಪ್ರದಾಯಗಳನ್ನ ಮಾಡ್ತಿದ್ರು ಅದೆಲ್ಲವನ್ನು ಮರುಪರಿಚಯಿಸ್ತಾ ಇದ್ದೀವಿ. ಇಲ್ಲಿ ಉಂಚಳ್ಳಿ ಫಾರ್ಮಿಗೆ ಬಂದ್ರೆ ಒಂದು ಸರಿಯಾದ ಕ್ರಮದಲ್ಲಿ ಕೃಷಿ ಮಾಡಿ ಲಾಭದಾಯಕವಾಗಿ ಹೆಂಗೆ ಮಾಡಬಹುದು ಅನ್ನೋದನ್ನ ತೋರ್ಸೋದಕ್ಕೆ ಇರುವ ಎಲ್ಲ ವ್ಯವಸ್ಥೆಗಳನ್ನ ನಾವಿಲ್ಲಿ ಮಾಡಿದೀವಿ. ಏನೇನ್ ಮಾಡ್ಬೋದು ಕೃಷಿ ಜೊತೆಗೆ ಅನ್ನೋದನ್ನೆಲ್ಲ ಇಲ್ಲಿ ನಾವು ಒಂದು ಡೆಮೋ ಆಗಿ ತೋರಿಸ್ತಾ ಇದ್ದೀವಿ. ಸೊ ಇವತ್ತಿನ ಈ ಕಾರ್ಯಕ್ರಮ ರೈತರನ್ನ ಎಂಪವರ್ ಮಾಡೋದಕ್ಕೆ ಮತ್ತೆ ಜೊತೆಗೆ ಯುವ ಜನರನ್ನ ಮತ್ತೆ ಕೃಷಿಯಿಂದ ವಿಮುಖರಾಗ್ತಾ ಇರೋರನ್ನ ತಿರುಗಿ ಕೃಷಿಯೆಡೆಗೆ ಸೆಳೆಯೋದಕ್ಕಾಗಿ ಹಮ್ಮಿಕೊಳ್ಳುವಂತ ಒಂದು ಕಾರ್ಯಕ್ರಮ ಆಗಿರ್ತದೆ. ಇಲ್ಲಿ ನೀವು ನೋಡ್ಬೋದು, ಎಲ್ಲಾ ತರದ ವ್ಯವಸ್ಥೆಯನ್ನ ಮಾಡಿದೀವಿ. ಒಂದು ಕೃಷಿ ಹೇಗಿರ್ಬೇಕು, ಅದು ಸಕ್ಸಸ್ಫುಲ್ ಆಗಿ ಆಗ್ಬೇಕು ಅಂತಂದ್ರೆ ಏನೇನು ಒಳಗೊಂಡಿರ್ಬೇಕು ಅನ್ನೋದನ್ನೆಲ್ಲ ನಾವಿಲ್ಲಿ ಡೆಮೋ ಆಗಿ ಇಟ್ಟಿದ್ದೀವಿ. ಇದನ್ನೆಲ್ಲ ನೋಡಿ ಆನಂದಿಸಿ ಅಂತ ಹೇಳ್ತೇನೆ.
ಸ್ಪೋರ್ಟ್ವೇ ಸಂಸ್ಥೆಯವರು ಇವತ್ತು ನಾಟಿ ಹಬ್ಬ ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಾಟಿ ಅನ್ನೋದಕ್ಕೆ ಎರಡು ತರ ಇದು ಮಾಡ್ಬೋದು. ಒಂದು ನಾಟಿ ಗಿಡ ನಾಟಿ ಮಾಡುವಂಥದ್ದು, ನೆಲದಲ್ಲಿ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡೋದು. ಇನ್ನೊಂದು ನಾಟಿ ಅಂದ್ರೆ ಸ್ಥಳೀಯ ಅಂತ. ಎರಡಕ್ಕೂ ಇಲ್ಲಿ ಅರ್ಥ ಕೊಡುವಂತ ಕಾರ್ಯಕ್ರಮ. ಸ್ಥಳೀಯವಾಗಿರುವಂತ ಹಿಂದಿನ ಕಾಲದಲ್ಲಿ ಏನ್ ನಡ್ಕೊಂಡ್ ಬಂದಂತ ಬೇಸಾಯ ಕ್ರಮಗಳನ್ನ ಮತ್ತೊಮ್ಮೆ ಇಂದಿನ ಯುವ ಜನತೆಗೆ ಪರಿಚಯ ಮಾಡಿಕೊಡುವಂಥದ್ದು, ಜೊತೆಗೆ ಗದ್ದೆನಲ್ಲಿ ನಾಟಿ ಮಾಡೋದು ಸಸಿಗಳನ್ನ. ಎರಡಕ್ಕೂ ಇದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮ ಮಾಡೋದ್ರಿಂದ ನಮ್ಮ ಈಗಿನ ಜನಾಂಗಕ್ಕೆ ಯಾರು ಕೃಷಿಯಿಂದ ವಿಮುಖರಾಗಿ ಎಲ್ಲ ಪೇಟೆ ಕಡೆ ಸೇರ್ತಾ ಇದ್ದಾರೆ, ಅವರಿಗೆ ಮತ್ತೆ ವಾಪಸ್ ಕೃಷಿಗೆ ಬರೋದಕ್ಕೆ ಒಂದು ಉತ್ಸಾಹ ತುಂಬುವಂತ ಕಾರ್ಯಕ್ರಮ ಉತ್ತಮವಾಗಿ ಒಂದು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮ ಇದೇ ತರ ಪ್ರತಿ ವರ್ಷವೂ ನಡೆದು ಹೆಚ್ಚಿನ ಯಶಸ್ಸು ಗಳಿಸಲಿ ಅಂತ ಹಾರೈಸ್ತೇನೆ.
ಶ್ರೀ ರಾಘವೇಂದ್ರ ಮಠ ಶಿರಸಿ, ಶ್ರೀ ರಾಘವೇಂದ್ರ ಸೇವಾ ಸಮಿತಿ ರಿ ಶಿರಸಿ 354ನೇ ಆರಾಧನಾ ಮಹೋತ್ಸವ 2025ನೇ ಆಗಸ್ಟ್ 10 ರವಿವಾರ, 11 ಸೋಮವಾರ ಮತ್ತು 12 ಮಂಗಳವಾರದಂದು ಶಿರಸಿಯ ಶ್ರೀ ರಾಘವೇಂದ್ರ ಮಠದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ 354ನೇ ಆರಾಧನಾ ಮಹೋತ್ಸವ ನಡೆಯಲಿದೆ. ಧಾರ್ಮಿಕ ಕಾರ್ಯಕ್ರಮಗಳು: ಆಗಸ್ಟ್ 10 ರವಿವಾರ ಲಕ್ಷ್ಮೀ ನರಸಿಂಹ ಹವನ, ಆಗಸ್ಟ್ 11 ಸೋಮವಾರ ಪವಮಾನ ಹವನ, ಆಗಸ್ಟ್ 12 ಮಂಗಳವಾರ 21 ಕಾಯಿ ಗಣಹವನ. ಸಾಂಸ್ಕೃತಿಕ ಕಾರ್ಯಕ್ರಮಗಳು: 3 ದಿನಗಳ ಕಾಲ 26 ಭಜನಾ ಮಂಡಳಿಗಳಿಂದ ಭಜನೆ, ಶಿಶುವಿಹಾರದ ಮಕ್ಕಳಿಂದ ಕಾರ್ಯಕ್ರಮ, ಭರತನಾಟ್ಯ ಪ್ರವಚನ. ಆರಾಧನೋತ್ಸವದ ಸಮಯದಲ್ಲಿ ನಡೆಯಲಿರುವ ಸೇವಾ ಕಾರ್ಯಕ್ರಮ: ಆರಾಧನಾ ಸೇವೆ, ಸರ್ವ ಸೇವೆ, ರಥೋತ್ಸವ, ಪಾದುಕಾ ಸೇವೆ, ಪಂಚಾಮೃತ ಅಭಿಷೇಕ, ಅಷ್ಟೋತ್ತರ ಸಹಿತ ತುಳಸಿ ಅರ್ಚನೆ, ಹಸ್ತೋದಕ. ದಿನಾಂಕ 11 ರವಿವಾರದಂದು ಸಾರ್ವಜನಿಕ ಅನ್ನ ಸಂತರ್ಪಣೆ. ಈ ಉತ್ಸವದಲ್ಲಿ ಭಕ್ತಾದಿಗಳು ಸಕ್ರಿಯವಾಗಿ ಪಾಲ್ಗೊಂಡು ಶ್ರೀರಾಯರ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ. ಅಧ್ಯಕ್ಷರು ಹಾಗೂ ಸದಸ್ಯರು, ಶ್ರೀ ರಾಘವೇಂದ್ರ ಸೇವಾ ಸಮಿತಿ ಶಿರಸಿ.
ಮುಂಡಗೋಡ ತಾಲೂಕಿನ ವಿವಿಧ ಗ್ರಾಮ ಪಂಚಾಯತ್ಗಳಲ್ಲಿ ಜಲಜೀವನ ಮಿಷನ್ ಯೋಜನೆಯಡಿ ಅನುಷ್ಠಾನಗೊಳಿಸಲಾದ ಕಾಮಗಾರಿ ಸ್ಥಳಗಳಿಗೆ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ದಿಲೀಶ್ ಶಶಿ ಅವರು ಗುರುವಾರ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ತಾಲೂಕಿನ ಮಳಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿನ ಧರ್ಮ ಜಲಾಶಯದಲ್ಲಿ ಬಹುಗ್ರಾಮ ಕುಡಿಯುವ ನೀರು ಯೋಜನೆಯನ್ನು ಪರಿಶೀಲಿಸಿ ಅಧಿಕಾರಿಗಳಿಂದ ಹೆಚ್ಚಿನ ಮಾಹಿತಿ ಪಡೆದು ಅಗತ್ಯ ಸಲಹೆ ಸೂಚನೆಗಳನ್ನು ನೀಡಿದರು. ಕಾತೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಲ್ಲಳ್ಳಿ, ಚವಡಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತೇಗಿನಕೊಪ್ಪ, ಬಾಚಣಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನ್ಯಾಸರ್ಗಿ ಮಲಬಾರ್ ಕಾಲೋನಿ ಮತ್ತು ನಂದಿಘಟ್ಟ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಸನಾಳ ಗ್ರಾಮದಲ್ಲಿ ಜೆಜೆಎಂ ಯೋಜನೆಯಡಿ ಕುಡಿಯುವ ನೀರಿನ ಸಂಪರ್ಕ ಪಡೆದುಕೊಂಡ ಮನೆಗಳಿಗೆ ಭೇಟಿ ನೀಡಿ ನೀರಿನ ಪೂರೈಕೆ, ಶುದ್ಧತೆ ಮತ್ತು ಉಪಯೋಗದ ಕುರಿತು ಫಲಾನುಭವಿಗಳಿಂದ ಮಾಹಿತಿ ಪಡೆದರು. ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಹೆಮ್ಮೆಯ ಸಹಕಾರಿ ಸಂಘದ ನೂತನ ಆಡಳಿತ ಮಂಡಳಿಗೆ ನಮ್ಮನ್ನು ಅಧ್ಯಕ್ಷ, ಉಪಾಧ್ಯಕ್ಷರನ್ನಾಗಿ ಮಾಡಿದ ನಿರ್ದೇಶಕ ಬಂಧುಗಳಿಗೆ, ನಮ್ಮನ್ನು ಸೇರಿದಂತೆ ಎಲ್ಲ ನಿರ್ದೇಶಕರನ್ನು ಆಯ್ಕೆ ಮಾಡಿ ಸಂಘದ ಹಾಗೂ ರೈತ ಬಂಧುಗಳ ಸೇವೆಗೆ ಅವಕಾಶ ಮಾಡಿಕೊಟ್ಟಿರುವ ಎಲ್ಲ ರೈತ ಸದಸ್ಯರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಆಯ್ಕೆಯಲ್ಲಿ ಬೆಂಬಲವಾಗಿ ನಿಂತು ಮಾರ್ಗದರ್ಶಿಸಿದ, ಸಹಕರಿಸಿದ ಎಲ್ಲ ಗಣ್ಯಮಾನ್ಯರಿಗೂ ಹಾರ್ದಿಕ ಕೃತಜ್ಞತೆಗಳು. ಸಂಘದ ಅಭಿವೃದ್ಧಿ, ರೈತರ ಶ್ರೇಯೋಭಿವೃದ್ಧಿಗಾಗಿ ಕಾರ್ಯನಿರ್ವಹಿಸಲು ಎಲ್ಲರ ಸಹಕಾರ, ವಿಶ್ವಾಸ ಬಯಸುವ ಗಜಾನನ್ ಮಹಾಬಲೇಶ್ವರ ಗೌಡ ಭಾಷಿ ಅಧ್ಯಕ್ಷರು, ಸುಭಾಷ್ ವೀರಪ್ಪ ಕಾಟೇನಹಳ್ಳಿ ಬನವಾಸಿ ಉಪಾಧ್ಯಕ್ಷರು ಹಾಗೂ ನಿರ್ದೇಶಕರಾದ ಶಂಕರ್ ಕರಿಯಪ್ಪ ಗೌಡ ಭಾಷಿ, ವಿನಯ್ ಕುಮಾರ್ ನಾಗರಾಜ್ ಗೌಡ ಭಾಷಿ, ಅಶೋಕ್ ಬಂಗಾರಿಯ ನಾಯ್ಕ್ ಮುದ್ರಳ್ಳಿ, ಪ್ರಭಾಕರ್ ಬಾಲಸುಂದರ ಗೌಡ ತಿಗಣಿ, ಪ್ರೇಮಕುಮಾರ್ ಕೆರಿಯಪ್ಪ ನಾಯ್ಕ್ ಗುಡ್ನಾಪುರ, ಪ್ರವೀಣ್ ಚನ್ನಬಸಪ್ಪ ಗೌಡ ಭಾಷಿ, ಶ್ರೀಮತಿ ಅಕ್ಷತಾ ಪುಟ್ಟರಾಜ ಸವಣೂರು ಬನವಾಸಿ, ಶ್ರೀಮತಿ ಭಾರತಿ ತಿಮ್ಮಪ್ಪ ನಾಯ್ಕ್ ನರೂರ್, ರಘು ಮಂಜಪ್ಪ ನಾಯ್ಕ್ ಗುಡ್ನಾಪುರ, ಹುಳ್ಯಪ್ಪ ಕೆರಿಯಪ್ಪ ಚೆನ್ನಯ್ಯ ಅಜ್ಜರಣಿ, ಪ್ರಭಾಕರ್ ಗಣಪತಿ ದೀಕ್ಷಿತ್ ಶಿರಸಿ ಬ್ಯಾಂಕ್ ಪ್ರತಿನಿಧಿ, ವ್ಯವಸಾಯ ಸೇವಾ ಸಹಕಾರಿ ಸಂಘ ನಿಯಮಿತ ಬನವಾಸಿ, ತಾಲೂಕ್ ಶಿರಸಿ, ಉತ್ತರ ಕನ್ನಡ. ಅಂಕೋಲಾ-ಯಲ್ಲಾಪುರ ನಡುವಿನ ರಾಷ್ಟ್ರೀಯ ಹೆದ್ದಾರಿಯು ಸಂಪೂರ್ಣ ಹೊಂಡಮಯವಾಗಿದ್ದು, ವಾಹನ ಸವಾರರು ಪ್ರಾಣಭಯದಿಂದಲೇ ಸಂಚರಿಸುತ್ತಿದ್ದಾರೆ. ಇಲ್ಲಿ ಪ್ರತಿದಿನ ಸಣ್ಣಪುಟ್ಟ ಅಪಘಾತಗಳು ಸರ್ವೇ ಸಾಮಾನ್ಯವಾಗಿದೆ. ಇತ್ತೀಚೆಗಷ್ಟೇ ಬೆಳಗಾವಿಯಿಂದ ಮಂಗಳೂರಿಗೆ ತೆರಳಲು ಬರುತ್ತಿದ್ದ ಪ್ರಯಾಣಿಕರಿದ್ದ ಖಾಸಗಿ ಬಸ್ ಅಗಸೂರು ಸಮೀಪ ಹೊಂಡ ತಪ್ಪಿಸಲು ಹೋಗಿ ನದಿಗೆ ಬಿದ್ದು ಒಬ್ಬ ಪ್ರಯಾಣಿಕ ಕೂಡ ಸಾವನ್ನಪ್ಪಿದ್ದಾನೆ. ಹಲವರು ಗಾಯಗೊಂಡು ಪ್ರಾಣಾಪಾಯದಿಂದ ಪಾರಾಗಿದ್ದರು. ಚುನಾವಣೆಯ ನಂತರ ಮತ್ತೊಂದು ಚುನಾವಣೆ ನಡೆಯುತ್ತಲೇ ಬರುತ್ತದೆ. ಆದರೆ ಚುನಾವಣೆಗೆ ನಿಲ್ಲುವವರು ಆಶ್ವಾಸನೆಗಳಿಗೆ ಮಾತ್ರ ಕಂಜೂಸಿ ಮಾಡದೆ ಕನಸಿನ ಕೋಟೆಯನ್ನೇ ಕಟ್ಟುತ್ತಾರೆ. ಆದರೆ ಚುನಾವಣೆ ಮುಗಿದ ನಂತರ ತಾವು ಕೇಳಿದ ಆಶ್ವಾಸನೆಯನ್ನು ಮರೆತು ಬಿಡುವ ಇಂದಿನ ಕಾಲಘಟ್ಟದಲ್ಲಿ ಜನರು ಕೂಡ ಗಟ್ಟಿಯಾಗಿ ಕೇಳುವ ದಿಟ್ಟತನವನ್ನು ಪ್ರದರ್ಶಿಸುತ್ತಿಲ್ಲ. ರಾತ್ರಿ ವೇಳೆ ಈ ರಸ್ತೆಯಲ್ಲಿ ಸಂಚರಿಸುವುದು ತೀರಾ ಅಪಾಯಕಾರಿಯಾಗಿದ್ದು, ವಾಹನ ಸವಾರರು ಸ್ವಲ್ಪ ಎಚ್ಚರ ತಪ್ಪಿದರೂ ಅಪಾಯ ಕಟ್ಟಿಟ್ಟ ಬುತ್ತಿ. ಕರಾವಳಿ ಮತ್ತು ಘಟ್ಟದ ಭಾಗವನ್ನು ಸಂಪರ್ಕಿಸುವ ಇಂತಹ ಪ್ರಮುಖ ರಸ್ತೆಯ ಕಥೆಯೇ ಹೀಗಾದರೆ ಇನ್ನು ಹಳ್ಳಿಗಾಡಿನ ರಸ್ತೆಯ ಕಥೆಯೇನು ಎನ್ನುವುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ಗೋವಾ ಸೇರಿದಂತೆ ಇನ್ನಿತರ ಕಡೆಗಳಿಗೆ ತೆರಳುವವರು ಇದೇ ಮಾರ್ಗದಲ್ಲಿ ತೆರಳುತ್ತಾರೆ. ಆದರೂ ಕೂಡ ಜನಪ್ರತಿನಿಧಿಗಳು ಮತ್ತು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಈ ಬಗ್ಗೆ ಗಮನ ಹರಿಸಿದಂತಿಲ್ಲ. ಅಲ್ಲಲ್ಲಿ ಹೊಂಡ ಬಿದ್ದ ರಸ್ತೆಯನ್ನು ನೋಡಿದಾಗ ಎಂಥವರಿಗಾದರೂ ಭಯ ಹುಟ್ಟಿಸದೇ ಇರದು. ಇನ್ನಾದರೂ ಆಡಳಿತ ವರ್ಗ ಇಲ್ಲಿಯ ರಸ್ತೆಯ ಕುರಿತು ಕಣ್ತೆರೆದು ನೋಡಬೇಕಿದೆ. ಇಲ್ಲದಿದ್ದರೆ ಮುಂದೊಂದು ದಿನ ದೊಡ್ಡ ಅನಾಹುತ ಸಂಭವಿಸಿದರೂ ಅಚ್ಚರಿ ಪಡಬೇಕಿಲ್ಲ. ಅಂಕೋಲಾದಿಂದ ಪ್ರತಿದಿನ ಯಲ್ಲಾಪುರಕ್ಕೆ ಹೋಗಿ ಬರುವವರ ಸಂಖ್ಯೆ ಅಧಿಕವಿದೆ. ಅದರಲ್ಲೂ ನೌಕರಸ್ಥರು ಹೆಚ್ಚಿದ್ದಾರೆ. ಅಂಕೋಲಾ-ಯಲ್ಲಾಪುರ ರಾಷ್ಟ್ರೀಯ ಹೆದ್ದಾರಿಯು ಸಂಪೂರ್ಣ ಹದಗೆಟ್ಟಿರುವುದರಿಂದ ಅಪಘಾತಕ್ಕೆ ಆಹ್ವಾನಿಸಿದಂತಿದೆ. ಮುಂದೆ ದೊಡ್ಡ ಅಪಘಾತ ಆಗುವ ಮುನ್ನವೇ ಆಡಳಿತ ವ್ಯವಸ್ಥೆ ಜಾಗೃತಗೊಳ್ಳಲಿದೆ. ಇಲ್ಲದಿದ್ದರೆ ಮುಂದಾಗುವ ಎಲ್ಲ ಅನಾಹುತಗಳಿಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಜವಾಬ್ದಾರಿಯಾಗಲಿದೆ. ಶ್ರೀಪಾದ್ ನಾಯ್ಕ್, ಅಧ್ಯಕ್ಷರು, ಜಿಲ್ಲಾ ನಾಗರಿಕ ವೇದಿಕೆ, ಅಂಕೋಲಾ. ಶ್ರೀ ದೇವಸ್ಥಾನದಲ್ಲಿ ಸೇವೆ ಸಲ್ಲಿಸುತ್ತಿದ್ದ ಶ್ರೀ ಶಂಕರ ಎನ್ ನಾಯಕ್ ಮತ್ತು ಶ್ರೀಮತಿ ಉಮಾ ಎಸ್ ಭಂಡಾರಿಯವರು ದಿನಾಂಕ ಜುಲೈ 31, 2025ರಂದು ಸೇವಾನಿವೃತ್ತಿ ಹೊಂದಿದರು. ಈ ಸಂದರ್ಭದಲ್ಲಿ ಶ್ರೀ ದೇವಾಲಯದ ಧರ್ಮದರ್ಶಿ ಮಂಡಳಿ ಹಾಗೂ ಎಲ್ಲ ಸಿಬ್ಬಂದಿಯವರು ಸೇರಿ ಬೀಳ್ಕೊಡುಗೆ ಸಮಾರಂಭ ಏರ್ಪಡಿಸಿ ಅಭಿನಂದಿಸಿ ಅವರನ್ನು ಬೀಳ್ಕೊಡಲಾಯಿತು. ಧರ್ಮದರ್ಶಿ ಮಂಡಳಿಯ ಸದಸ್ಯರು ಶ್ರೀ ಶಂಕರ್ ಎನ್ ನಾಯಕ್ ಅವರ ಒಟ್ಟು 22 ವರ್ಷದ ಮತ್ತು ಶ್ರೀಮತಿ ಉಮಾ ಎಸ್ ಭಂಡಾರಿಯವರ ಒಟ್ಟು 19 ವರ್ಷ ಸಲ್ಲಿಸಿದ ಸೇವೆಯ ಕುರಿತು ಮೆಚ್ಚುಗೆ ವ್ಯಕ್ತಪಡಿಸಿ ಅವರ ನಿವೃತ್ತಿ ಜೀವನಕ್ಕೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಶ್ರೀ ಶಂಕರ ನಾಯಕ್ ಮತ್ತು ಶ್ರೀಮತಿ ಉಮಾ ಭಂಡಾರಿಯವರು ತಮ್ಮ ಸೇವಾ ಅವಧಿಯಲ್ಲಿನ ಅನುಭವ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಧರ್ಮದರ್ಶಿ ಮಂಡಳಿಯ ಅಧ್ಯಕ್ಷರಾದ ಶ್ರೀ ರವೀಂದ್ರ ಜಿ ನಾಯ್ಕ್, ಉಪಾಧ್ಯಕ್ಷರಾದ ಶ್ರೀ ಸುದೇಶ್ ಜಿ ಜೋಗ್ಲೇಕರ್, ಧರ್ಮದರ್ಶಿಗಳಾದ ಶ್ರೀ ಸುಧೀರ್ ಎಸ್ ಹಂದ್ರಾಳ್, ಶ್ರೀಮತಿ ವತ್ಸಲಾ ಪಿ ಹೆಗಡೆ ಮತ್ತು ಶ್ರೀ ಶಿವಾನಂದ್ ಪಿ ಶೆಟ್ಟಿ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀ ಚಂದ್ರಕಾಂತ್ ಜಿ ನಾಯ್ಕ್ ಎಂ, ಎಲ್ಲ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ತಾಲೂಕಿನ ಗುಂದಾ ಅಂಗನವಾಡಿಗೆ ಶಾಸಕರಾದ ದಿನಕರ್ ಕೆ ಶೆಟ್ಟಿ ಶುಕ್ರವಾರ ಭೇಟಿ ನೀಡಿ ಅಂಗನವಾಡಿಯಲ್ಲಿ ನಡೆಯುತ್ತಿರುವ ಕಾರ್ಯಚಟುವಟಿಕೆಗಳು ಹಾಗೂ ಮಕ್ಕಳಿಗೆ ನೀಡುವ ಪೌಷ್ಟಿಕ ಆಹಾರದ ಕುರಿತು ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಕುಮಟಾ ಪುರಸಭೆ ಮುಖ್ಯಾಧಿಕಾರಿಗಳು ಎಂ ಸ್ವಾಮಿ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಹೌದಲ್ಲ? ಏನು ಹೆಸರೇಳ? ಹೆಸರೇಳ?
ನನ್ನ ಹೆಸರು ಪ್ರತೀಕ್ಷಾ. ನನ್ನ ತಂದೆ ಹೆಸರು ಮಂಜುನಾಥ್. ನಮ್ಮ ತಾಯಿ ಹೆಸರು ನಾಗುನಿ.
My name is
My name is
My name is Prateek. ಹೇಳು ಪುಟ್ಟ, ಚೆನ್ನಾಗಿ ಹೇಳು.
My name is Pratiksha.
My father.
My Name is Manjunath.
ಹೇಳು.
Surname ಗೊತ್ತದ? ಆಯ್ತು.
ಶಿರಸಿಯ ಶ್ರೀ ಮಾರಿಕಾಂಬಾ ದೇವಾಲಯದ ಸಿಬ್ಬಂದಿ ಸುರೇಶ್ ಎನ್ ಪೂಜಾರಿ ಇಂದು ಅನಾರೋಗ್ಯದಿಂದ ಮಂಗಳೂರಿನ ಆಸ್ಪತ್ರೆಯಲ್ಲಿ ನಿಧನ ಹೊಂದಿದ್ದು, ಇವರು ಗಣೇಶನಗರದ ನಿವಾಸಿಯಾಗಿದ್ದು, ಅವರು ಪತ್ನಿ, ಓರ್ವ ಪುತ್ರ, ಓರ್ವ ಪುತ್ರಿ ಮತ್ತು ಬಂಧು ಬಳಗವನ್ನು ಅಗಲಿದ್ದಾರೆ. ಸುರೇಶ್ ಕಳೆದ 20 ವರ್ಷಗಳಿಂದ ಮಾರಿಕಾಂಬಾ ದೇವಾಲಯದಲ್ಲಿ ಸೇವೆ ಸಲ್ಲಿಸುತ್ತಿದ್ದರು. ಸುರೇಶ್ ಅವರ ನಿಧನಕ್ಕೆ ದೇವಾಲಯದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿ ವರ್ಗ ಸಂತಾಪ ವ್ಯಕ್ತಪಡಿಸಿದೆ. ಬಿಸ್ಲಕೊಪ್ಪ ವಲಯ ಮಟ್ಟದ 17 ವರ್ಷ ಒಳಗಿನ ಪ್ರೌಢಶಾಲಾ ವಿದ್ಯಾರ್ಥಿಗಳ ಯೋಗಾಸನ ಮತ್ತು ಚೆಸ್ ಸ್ಪರ್ಧೆಯನ್ನು ಇಸಳೂರು ಪ್ರೌಢಶಾಲೆಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಸ್ಪರ್ಧೆಯಲ್ಲಿ ತಾಲೂಕಿನ 7 ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಇದರಲ್ಲಿ ಇಸಳೂರು ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಅಮೋಘ ಸಾಧನೆಗೈದಿದ್ದಾರೆ. ಬಾಲಿಕೆಯರ ಸಾಂಪ್ರದಾಯಿಕ ಯೋಗಾಸನದಲ್ಲಿ ಕುಮಾರಿ ಸ್ಪಂದನ 9 ಸಿ ಪ್ರಥಮ, ಕುಮಾರಿ ಸುಚಿತ್ರಾ ನಾಯ್ಕ್ 9 ಸಿ ಪ್ರಥಮ, ಕುಮಾರಿ ರಶ್ಮಿ 8 ಸಿ ಪ್ರಥಮ ಮತ್ತು ಬಾಲಕಿಯರ ರಿದಮಿಕ್ ಸ್ಪರ್ಧೆಯಲ್ಲಿ ಕುಮಾರಿ ನಂದಿತಾ ಅಂಬಿಗ 9 ಸಿ ಪ್ರಥಮ ಹಾಗೂ ಬಾಲಕರ ಸಾಂಪ್ರದಾಯಿಕ ಸ್ಪರ್ಧೆಯಲ್ಲಿ ಕುಮಾರ ರೋಹನ್ ಗೌಡ 9 ಬಿ ಪ್ರಥಮ, ಬಾಲಕರ ಆರ್ಟಿಸ್ಟಿಕ್ ಸ್ಪರ್ಧೆಯಲ್ಲಿ ಕುಮಾರ ಸಂಜಯ್ ನಾಯ್ಕ್ 10 ಸಿ ಪ್ರಥಮ, ಹೀಗೆ ಒಟ್ಟು 6 ಜನ ವಿದ್ಯಾರ್ಥಿಗಳು ತಾಲೂಕು ಹಂತಕ್ಕೆ ಆಯ್ಕೆಯಾಗಿ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಅಲ್ಲದೆ ಬಾಲಕಿಯರ ಚೆಸ್ ಕುಮಾರಿ ಮೃದುಲಾ ಜಾರ್ಜ್ 9 ಸಿ ಪ್ರಥಮ, ಬಾಲಕರ ಚೆಸ್ ಸ್ಪರ್ಧೆಯಲ್ಲಿ ಕುಮಾರ್ ಸುಜಿತ್ 9 ಬಿ ಪ್ರಥಮ. ಈ ಸಂದರ್ಭದಲ್ಲಿ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕಿರಣ್ ನಾಯ್ಕ್, ಮುಖ್ಯ ಶಿಕ್ಷಕಿ ಸುಮಂಗಲಾ ಜೋಶಿ, ಯೋಗ ತರಬೇತಿದಾರ ದಿವಾಕರ್ ಮರಾಠಿ, ಎಸ್ಡಿಎಂಸಿ ಅಧ್ಯಕ್ಷರು, ಶಾಲಾ ಆಡಳಿತ ಮಂಡಳಿ ಮತ್ತು ಶಿಕ್ಷಕಿಯರು, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಅತ್ಯುತ್ಸಾಹ ಹಾಗೂ ಅನುತ್ಸಾಹ ಎರಡೂ ತಪ್ಪು. ಇದರ ಬದಲು ಜೀವನಕ್ಕೆ ಸದಾ ಚೈತನ್ಯ ನೀಡುವ ಸದೋತ್ಸಾಹ ಇರಬೇಕು ಎಂದು ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮೀಜಿ ನುಡಿದರು. ಅಶೋಕೆಯಲ್ಲಿ ಸ್ವಭಾಷಾ ಚಾತುರ್ಮಾಸ್ಯ ವ್ರತ ಕೈಗೊಂಡಿರುವ ಶ್ರೀಗಳು 22ನೇ ದಿನವಾದ ಶುಕ್ರವಾರ ಮುಳ್ಳೇರಿಯ ಮಂಡಲದ ನಿರ್ಜಾಲು, ಚಂದ್ರಗಿರಿ, ಈಶ್ವರಮಂಗಲ, ಕುಂಬಳೆ, ಪೆರಡಾಲ ಮತ್ತು ಪಳ್ಳತಡ್ಕ ವಲಯಗಳ ಶಿಷ್ಯ ಭಕ್ತರಿಂದ ಸರ್ವಸೇವೆ ಸ್ವೀಕರಿಸಿ ಆಶೀರ್ವಚನ ನೀಡಿದರು. ಯಾವುದೇ ಕಾರ್ಯದ ಆರಂಭದಲ್ಲಿ ಇರುವ ಉತ್ಸಾಹ ಕೊನೆಯವರೆಗೂ ಇರಬೇಕು. ಇದು ನಮ್ಮ ಕಾರ್ಯಕರ್ತರಿಗೂ ಅನ್ವಯಿಸುತ್ತದೆ. ಪ್ರತಿಯೊಬ್ಬರಿಗೂ ಮಠದ ಸೇವೆಯಲ್ಲಿ ತೊಡಗಿಸಲು ಹಿರಿಯ ಕಾರ್ಯಕರ್ತರು ಶ್ರಮ ವಹಿಸಬೇಕು. ಎಲ್ಲರೂ ಸೇವೆಯಲ್ಲಿ ತೊಡಗಿಸಿಕೊಂಡಾಗ ಅದು ಸಮಾಜದ ಅಭಿವೃದ್ಧಿಗೆ ಪೂರಕವಾಗುತ್ತದೆ ಎಂದು ಹೇಳಿದರು. ಅಡ್ಕ ಗೋಪಾಲಕೃಷ್ಣ ಭಟ್ ಬರೆದಿರುವ ಹವಿನುಡಿ ಸಂಚಿ ಎಂಬ ಕೃತಿಯನ್ನು ಶ್ರೀಗಳು ಲೋಕಾರ್ಪಣೆ ಮಾಡಿ, ಮರೆತು ಹೋಗುವ ಕನ್ನಡ ಪದಗಳನ್ನು ಸಂಗ್ರಹಿಸಿ ಪ್ರಕಟಿಸಿರುವ ಕಾರ್ಯ ಶ್ಲಾಘನೀಯ. ಹಳೆಯ ಶಬ್ದಗಳು, ಗಾದೆಗಳು ಅಜ್ಜನ ಆಶೀರ್ವಾದ ರೂಪದಲ್ಲಿ ಸಮಾಜಕ್ಕೆ ಲಭ್ಯವಾಗಿದೆ ಎಂದರು. ಮೊದಲು ಶಬ್ದಗಳನ್ನು ಬದಲಿಸಿ ಆ ಬಳಿಕ ಅದರ ಬಳಕೆಗೂ ತಿಲಾಂಜಲಿ ನೀಡೋಣ. ನಮ್ಮ ಬಗ್ಗೆ, ನಮ್ಮ ಭಾಷೆಯ ಬಗ್ಗೆ ಅಭಿಮಾನ ಮೂಡಲಿ ಎಂದು ಆಶಿಸಿದರು. ಮಹಾಮಂಡಲ ಉಪಾಧ್ಯಕ್ಷ ಶಾಂತಾರಾಮ ಹೆಗಡೆ ಹಿರೇಮನೆ, ಪ್ರಧಾನ ಕಾರ್ಯದರ್ಶಿ ಮಹೇಶ್ ಚಟ್ನಳ್ಳಿ, ಮಾತೃಮಂ ಅಧ್ಯಕ್ಷೆ ಈಶ್ವರಿ ಬೆರ್ಕಡವು, ಮುಳ್ಳೇರಿಯ ಮಂಡಲ ಕಾರ್ಯದರ್ಶಿ ಸುಬ್ರಹ್ಮಣ್ಯ ಭಟ್ ಕೆರೆಮೂಲೆ, ಡಾ ಡಿಪಿ ಭಟ್, ಗುರುಕುಲಗಳ ಸಮಿತಿಯ ಅಧ್ಯಕ್ಷ ಅರುಣ್ ಹೆಗಡೆ, ಮುಖ್ಯ ಎಂಜಿನಿಯರ್ ವಿಷ್ಣು ಬನಾರಿ ಮತ್ತಿತರರು ಉಪಸ್ಥಿತರಿದ್ದರು.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.